ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಕಾಸರಗೋಡಿನಲ್ಲೇ ಕೋಲಾಹಲ ಸೃಷ್ಟಿಸಿದ 7 ವರ್ಷಗಳ ಹಿಂದೆ ನಡೆದ ರಿಯಾಝ್ ಮೌಲವಿ ಕೊಲೆ ಪ್ರಕರಣದಲ್ಲಿ ಮೂವರು ಆರೋಪಿಗಳನ್ನು ಜಿಲ್ಲಾ ಕೋರ್ಟು ಬಿಡುಗಡೆಗೊಳಿಸಿತು. ಈ ತೀರ್ಪಿನ ವಿರುದ್ಧ ಹೈಕೋರ್ಟ್ನಲ್ಲಿ ಅಪೀಲು ಸಲ್ಲಿಸಲು ಕೇರಳ ಸರ್ಕಾರ ಅಡ್ವೊಕೇಟ್ ಜನರಲ್ ಅವರಿಗೆ ಆದೇಶವನ್ನು ಹೊರಡಿಸಿದೆ. ಕಾಸರಗೋಡು ಸಮೀಪದ ಚೂರಿ ಮದ್ರಸಾ ಅಧ್ಯಾಪಕರಾಗಿದ್ದ ರಿಯಾಝ್ ಮೌಲವಿ ಅವರು ಕೊಡಗು ಜಿಲ್ಲೆಯವರು. 2017 ಮಾರ್ಚ್ 20ಕ್ಕೆ ಮೂವರು ಆರೋಪಿಗಳು ಬೆಳಗಿನ ಜಾವ ಮಸೀದಿಗೆ ನುಗ್ಗಿ ಕೊರಳು ಕತ್ತರಿಸಿ ಹಾಕಿ ದಾರುಣವಾಗಿ ಕೊಲೆ ಮಾಡಿದರು. ಪ್ರಾಸಿಕ್ಯೂಷನ್ ಎಲ್ಲ ಸಾಕ್ಷ್ಯಗಳನ್ನು ಕೋರ್ಟ್ಗೆ ಒದಗಿಸಿ ವಿಚಾರಣೆ ನಡೀತಾ ಇತ್ತು. 7 ವರ್ಷಗಳ ನಂತರ 7 ಜಡ್ಜುಗಳು ಬದಲಾಗಿ ಬದಲಾಗಿ ಕೊನೆಗೆ ತೀರ್ಪು ಬಂದದ್ದು ಮೂವರು ಆರೋಪಿಗಳಾದ RSS ಕಾರ್ಯಕರ್ತರಾದ ಕೇಳುಗುಡ್ಡೆ ಅಜೇಶ್ ಯಾನೆ ಅಪ್ಪು, ನಿತಿನ್ ಕುಮಾರ್, ಕೇಳುಗುಡ್ಡೆ ಗಂಗೈ ರಸ್ತೆಯ ಅಖಿಲೇಶ್ ಯಾನೆ ಅಖಿಲ್ ಪ್ರಕರಣದ ಆರೋಪಿಗಳು. ಈ ಮೂವರನ್ನು ಕೂಡ ಜಿಲ್ಲಾ ಕೋರ್ಟು ಖುಲಾಸೆಗೊಳಿಸಿತು. ಇದು ರಾಜಕೀಯವಾಗಿ ಕೇರಳ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದಂಥ ತೀರ್ಪಾಗಿತ್ತು ಮತ್ತು ಪ್ರತಿಪಕ್ಷಗಳು ಪಿಣರಾಯಿ ವಿಜಯನ್ ನೇತೃತ್ವದ ಕಮ್ಯುನಿಸ್ಟ್ ಸರ್ಕಾರವನ್ನ ಬಹಳ ತೀವ್ರವಾಗಿ ತರಾಟೆ ಎತ್ತಿಕೊಂಡಿದ್ದರು. ಮುಸ್ಲಿಂ ಲೀಗ್ ಅಂತೂ ಪ್ರಾಸಿಕ್ಯೂಷನ್ ಮತ್ತು ಪೊಲೀಸರ ಹೊಂದಾಣಿಕೆಯಿಂದ ಹಂತಕರ ಬಿಡುಗಡೆಯಾಗಿದೆ ಎಂದು ಹೇಳಿತ್ತು. ಕೇರಳದ ಕಾಂಗ್ರೆಸ್ ಕೂಡ ರಿಯಾಝ್ ಮೌಲವಿ ಹಂತಕರ ಬಿಡುಗಡೆಯ ತೀರ್ಪಿನ ಕುರಿತು ಸರ್ಕಾರವನ್ನು ಟೀಕಿಸಿತು. ಅಂತಿಮವಾಗಿ ಪಿಣರಾಯಿ ವಿಜಯನ್ ಸರ್ಕಾರ ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ತೀರ್ಮಾನಿಸಿದೆ ಮತ್ತು ಆದೇಶವನ್ನು ಹೊರಡಿಸಿದೆ. LDF ಸಂಯೋಜಕ EP Jayarajan ಈ ಕೋರ್ಟ್ ತೀರ್ಪನ್ನು ಒಪ್ಪಲು ಸಾಧ್ಯವಿಲ್ಲ ಎಂದು ಹೇಳಿದರು. ಕೋರ್ಟಿಗೆ ಎಲ್ಲ ಸಾಕ್ಷ್ಯಗಳನ್ನು ನೀಡಿತ್ತು ಪೊಲೀಸ್ ಇಲಾಖೆ, ಆದರೂ ಕೂಡ ಆರೋಪಿಗಳ ಖುಲಾಸೆಯಾಗಿದೆ ಎಂದು ಅವರು ಹೇಳಿದರು. ತನಿಖೆಯನ್ನು ಕೂಡ ಸರಿಯಾಗಿ ನಡೆದಿತ್ತು ಎಂದು ಅವರು ಸಮರ್ಥಿಸಿಕೊಂಡಿದ್ದರು. ಹಾಗಿದ್ರೂ ಕೋರ್ಟ್ ಮೂವರನ್ನ ಬಿಡುಗಡೆಗೊಳಿಸಿದ್ದು ಕೋಮು ಗಲಭೆ ಉಂಟು ಮಾಡುವುದಕ್ಕಾಗಿ ಆರೋಪಿಗಳು ಈ ಕೃತ್ಯವನ್ನು ಎಸಗಿದ್ದು ಎಂದು ಪೊಲೀಸರು ಆರೋಪ ಪಟ್ಟಿಯಲ್ಲಿ ದಾಖಲಿಸಿದರು, ಬರೆದಿದ್ದರು. ಘೋರ ಹತ್ಯೆಯೊಂದು ನಡೆದು ಕೋರ್ಟು ಆ ಮೂವರು ಆರೋಪಿಗಳನ್ನು, RSS ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಿದೆ ಎಂದಾದರೆ ಕಾಸರಗೋಡಿನ ಜನತೆ, ಹಿಂಸೆಯನ್ನು ಒಪ್ಪದ ಜನರು ಬಹಳ ಆತಂಕಕ್ಕೊಳಗಾಗಿದ್ದರು. ಅಂತಹ ತೀರ್ಪು ಬಂದಿತ್ತು ರಿಯಾಝ್ ಮೌಲವಿ ಹತ್ಯೆ ಪ್ರಕರಣದಲ್ಲಿ. ಎಲ್ಲ ಕಡೆಯೂ ವಿರೋಧ ವ್ಯಕ್ತವಾಗಿತ್ತು. ಅಂತಿಮವಾಗಿ ಕೇರಳ ಸರ್ಕಾರ ತೀರ್ಪಿನ ವಿರುದ್ಧ ಮೇಲ್ಮನವಿ ಸಲ್ಲಿಸಲು ಹೊರಟಿದೆ. 2 ದಿನಗಳೊಳಗೆ ಅಪೀಲು ಹೈಕೋರ್ಟ್ನಲ್ಲಿ ಸಲ್ಲಿಕೆಯಾಗಲಿದೆ. ಒಟ್ಟಿನಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಕದಡುವ ಕೋಮು ಗಲಭೆಗಾಗಿ ಕೃತ್ಯವೆಸಗುವವರು ಏನೂ ಆಗಿಲ್ಲ ಎಂಬಂತೆ ಜೈಲಿನ ಸಲಾಕೆಯೊಳಗಿಂದ ಹೊರಬರುವುದಾದರೆ ಸಮಾಜದಲ್ಲಿ ಎಂಥ ಸ್ಥಿತಿ ನಿರ್ಮಾಣವಾಗಬಹುದು ಎಂದು ಜನರಲ್ಲಿ ಆತಂಕ ಇತ್ತು. ಈಗ ಕೇರಳ ಸರ್ಕಾರ ಈ ತೀರ್ಪಿನ ವಿರುದ್ಧ ಮೇಲ್ಮನವಿ ಸಲ್ಲಿಸಲು ಹೊರಟಿದೆ. ಒಟ್ಟಿನಲ್ಲಿ ಇಂತಹ ಹಂತಕರು, ಘಾತಕರು ಅಷ್ಟು ಸುಲಭದಲ್ಲಿ ಹೊರಬರುವುದು ಸಮಾಜದ ಸ್ವಾಸ್ಥ್ಯಕ್ಕೆ ಒಳ್ಳೆಯದಲ್ಲ. ಕೇರಳ ಸರ್ಕಾರದ ಈ ನಡೆ ಉತ್ತಮ ನಡೆಯಾಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗೊತ್ತು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಸುದ್ದಿ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.